ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. ಇದು ರಾಜ್ಯ ಕಾಂಗ್ರೆಸ್ಗೆ ಸಂಬಂಧಪಟ್ಟಂತಹ ಬಿಗ್ ಬ್ರೇಕಿಂಗ್ ನ್ಯೂಸ್. ಅಕ್ಟೋಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತ ಸದ್ದು ಬರ್ತಾನೆ ಇದೆ. ಆದರೆ ಯಾವುದೂ ಆಗಲ್ಲ, ನಾನೇ 5 ವರ್ಷ CM ಅಂತ ಘೋಷಣೆ ಬೇರೆ ಮೊಳಗಿಸಿರೋ ಹೊತ್ತಲ್ಲಿ ಅಸಲಿ ಸೀಕ್ರೆಟ್ ಈಗ ಡೆಲ್ಲಿ ಸೀಕ್ರೆಟ್ ಸಿಡ್ದಿರೋದು. ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಖಚಿತ ಮೂಲಗಳಿಂದ ಬರ್ತಿರುವ ಮಾಹಿತಿ ಏನ್ ಹಾಗಾದ್ರೆ? DK Shivakumar ಅವರು ಡೆಲ್ಲಿಗೆ ರವಾನಿಸಿರುವ ಸಂದೇಶ ಇದು ಅಂತಿಮ ಸಂದೇಶ ಹೇಗಿದೆ ಮತ್ತು ಅಧ್ಯಕ್ಷ ಕುರ್ಚಿಯಲ್ಲಿ ಅಚ್ಚರಿಯ ಹೆಸರು ಎಲ್ಲವನ್ನು ಒನ್ ಬೈ ಒನ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಮತ್ತೆ 2 ದಿನಗಳಿಂದ ಜೋರಾಗಿದೆ ಈ CM ಕುರ್ಚಿ ಅಧಿಕಾರ ಹಂಚಿಕೆ, ಸಂಪುಟ ವಿಸ್ತರಣೆ ವಿಷಯದಲ್ಲಿ ಮಾತುಕತೆ. ಶಿವರಾಮೇಗೌಡರು ಬೇರೆ ಒಂದು ಬಾಂಬ್ ಸಿಡಿಸಿದ್ರು, DK Shivakumar CM ಆಗ್ತಾರೆ ಅಂತ. ಅದವರ ವೈಯಕ್ತಿಕ ಅಭಿಪ್ರಾಯ ಅಂತ ಬೇರೆಯವ್ರ ರಿಯಾಕ್ಷನ್ ಬಂತು. ಸಿದ್ದರಾಮಯ್ಯನವರು ರಿಯಾಕ್ಷನ್ ಕೊಟ್ಟರು. ವಾಸ್ತವನೇ ಬೇರೆ ಇದೆ, ಪಾಪ ಕೆಲವ್ರಿಗೆ ಗೊತ್ತಿಲ್ಲ. ಅದು 5 ವರ್ಷ ಅಂದ್ರೆ ಉಳಿದಿರೋ 2.5 ವರ್ಷನೂ ನಾನೇ CM ಅನ್ನುವಂಥ ರೇಖೆಯನ್ನ ನೆಟ್ಟುಬಿಟ್ರು ಸಿದ್ದರಾಮಯ್ಯನವರು. ಅವರ ಪರಮಾಪ್ತರು ಮಹದೇವಪ್ಪನವರು ಎಲ್ಲರೂ ಅದನ್ನೇ ಹೇಳ್ತಿದ್ದಾರೆ. ಆದರೆ DK Shivakumar ಅವರ ನಡೆ ಏನು? DK Shivakumar ಅವರು ಅತಿ ದೊಡ್ಡ ಸಂದೇಶವನ್ನ ಮತ್ತು ಅಂತಿಮ ಸಂದೇಶವನ್ನ ಹೈಕಮಾಂಡ್ಗೆ ಕೊಟ್ಟಿದ್ದಾರೆ. ಡೆಲ್ಲಿಗೆ ಹೋಗಿ ಅವರ ಆಪ್ತ ಬಣನೂ ಕೂಡ ಹೇಳಿ ಬಂದಿದೆ. DK Shivakumar ಅವರು ಕೂಡ ಮೇಲಿನ ನಾಯಕರ ಜೊತೆಗೆ ನೇರ ನೇರ ಮಾತುಕತೆ ಮಾಡ್ಕೊಂಡು ಬಂದಿದ್ದಾರೆ. ಈ ಅಕ್ಟೋಬರ್ ಅಂತ್ಯ ಅಥವಾ ನವೆಂಬರ್ನಲ್ಲಿ ಸಂಪುಟ ಸರ್ಜರಿ ಅಲ್ಲ, ಅಧಿಕಾರ ಹಸ್ತಾಂತರ ಆಗಬೇಕು, CM change ಆಗಿ ಸಂಪೂರ್ಣವಾಗಿ ಹೊಸ ಸಂಪುಟವೇ ಬರಬೇಕು ಅಂತ ಇದು DK Shivakumar ಅವರ ಅಂತಿಮ ಸಂದೇಶ. ಸೊ ಇದನ್ನು ಮಾಡಲೇಬೇಕು ನವೆಂಬರಲ್ಲಿ, ಬೇರೆ ಆಯ್ಕೆಯೇ ಇಲ್ಲ ಅನ್ನೋ ಮಟ್ಟಿಗೆ DK team ಸಂದೇಶವನ್ನ ಕೊಟ್ಟಿದೆ. ಈ ಹೊತ್ತಲ್ಲಿ ಸಿದ್ದು ಬಣ ಉರುಳಿಸಿರೋ ದಾಳ ಏನು? ಸಂಪುಟ ಸರ್ಜರಿ ಮಾಡಿ, 10 ಜನ 12 ಜನ ಎಷ್ಟು ಜನ ಬೇಕಾದರೂ ಚೇಂಜ್ ಮಾಡಿ, ಸಂಪುಟ ಸರ್ಜರಿ ಆಗ್ಬಿಟ್ರೆ CM ಈಗ ಸಿದ್ದರಾಮಯ್ಯನವ್ರು ಸೇಫ್ ಅಲ್ವಾ? ಸಂಪುಟ ಚೇಂಜ್ ಆಯ್ತು ಅಂದ್ರೆ ಮತ್ತೆ CM ಬದಲಾವಣೆ ಇಲ್ಲ ಅಂತ ಅರ್ಥ ಆಗ್ಬಿಡುತ್ತೆ. ಅದು ಆ ಮೆಸೇಜ್ ಹೋಗ್ಬಿಟ್ರೆ ತೂಗುಗತ್ತಿ ಏನಿತ್ತಲ್ವಾ ಅದಕ್ಕೆ ಎಲ್ಲ ನಿವಾರಣೆ ಆಗ್ಬಿಡುತ್ತೆ ಸಮಸ್ಯೆ. ಸೊ ಆದಷ್ಟು ಬೇಗ ಸಂಪುಟ ಸರ್ಜರಿ ಮಾಡಲೇಬೇಕು. 10 ಜನ 12 ಜನ ಎಷ್ಟು ಜನ ಬೇಕಾದರೂ ಚೇಂಜ್ ಆಗಲಿ ಅನ್ನೋದು. ಈಗ ಜಮೀರ್ ಅಹಮದ್ ಖಾನ್ ಅವ್ರು ಏನು ಹೇಳಿದ್ರು, CM ಕುರ್ಚಿ ಅಂತೂ ಖಾಲಿ ಇಲ್ಲ, ಆದರೆ ನವೆಂಬರಲ್ಲಿ ಸಚಿವ ಸಂಪುಟ ಪುನರಚನೆ ಆಗತ್ತೆ, ಇನ್ನು 15 ದಿನಗಳಲ್ಲಿ ಮಾಜಿ ಸಚಿವ ನಾಗೇಂದ್ರ ಅವರು ಮತ್ತೆ ಮಂತ್ರಿ ಆಗ್ತಾರೆ ಅಂತ ಹೇಳಿದ್ರು. ಅಂದ್ರೆ ಕೆಲವರು ಮಂತ್ರಿ ಸ್ಥಾನಕ್ಕೆ ಬರ್ತಾರೆ, ಹಾಗೆ ಅದರ ಜೊತೆಗೆ 15 ಜನರಷ್ಟು ಜನ ಅಧಿಕ, 15ಕ್ಕೂ ಅಧಿಕ ಹಾಲಿ ಸಚಿವರಿಗೆ ಗೇಟ್ ಪಾಸ್ ಕೊಟ್ಟು ಅಷ್ಟೇ ಸಂಖ್ಯೆಯಲ್ಲಿ ಹಿರಿಯರು, ಯುವ ಹಾಗೂ ಹೊಸ ಮುಖಗಳಿಗೆ ಮಣೆ ಹಾಕೋದಕ್ಕೆ ಗಂಭೀರ ಚಿಂತನೆ ನಡೀತಿದೆ ಅಂತ ಸಿದ್ದು ಕ್ಯಾಂಪ್ ಅವರೆಲ್ಲ ಜೋರಾಗಿ ಮಾತಾಡ್ತಿದ್ದಾರೆ. ಮೊನ್ನೆ ಈ ಕಡೆ ಇವರು ಹೇಳಿದ್ರು, ಸಲೀಂ ಅಹಮದ್ ಅವರು, ವಿಧಾನ ಪರಿಷತ್ ಮುಖ್ಯ ಸಚೇತಕ ಸಲೀಂ ಅಹಮದ್ ಅವ್ರನ್ನ ಡೆಲ್ಲಿಲೇ ಕೂತ್ಕೊಂಡು ನಾಯಕರ ಜೊತೆ ಮೀಟಿಂಗ್ ಮಾಡ್ಕೊಂಡು ಹೊರಗಡೆ ಬರ್ತಿದ್ದ ಹಾಗೆ ಹೇಳಿದ್ರು, ನವೆಂಬರ್ ಅಲ್ಲಿ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಬೆಳವಣಿಗೆ ಆಗೋದು ಹೌದು, 50% ಮಂತ್ರಿಗಳು ಬದಲಾಗ್ತಾರೆ, ಅನ್ನುವಂಥ ಒಂದು ಅಚ್ಚರಿಯ ಸ್ಟೇಟ್ಮೆಂಟ್ ಕೊಟ್ಟರು. ಸೊ ಎರಡೂ ಬಣದವರಿಂದ ಈ ಬದಲಾವಣೆಯ ಬಗ್ಗೆ ಬ್ಯಾಕ್ ಟು ಬ್ಯಾಕ್ ಸ್ಟೇಟ್ಮೆಂಟ್ಸ್ ಬರ್ತಿದ್ದಾವೆ. ಕಾರಣ ಇಷ್ಟೇ, DK Shivakumar ಅವರು ಅಂತಿಮ ಸಂದೇಶ ಅನ್ನೋ ರೀತಿ ಅಧಿಕಾರ ಹಂಚಿಕೆ ಆಗಲೇಬೇಕು ನವೆಂಬರಲ್ಲಿ, ನವೆಂಬರ್ ತನಕ ಕಾಯ್ತೀನಿ ಅನ್ನುವ ಸಂದೇಶವನ್ನು ಕೊಟ್ಟು ಬಿಟ್ಟಿದ್ದಾರೆ ಡೆಲ್ಲಿ ಹೈಕಮಾಂಡ್ಗೆ. ಹೈಕಮಾಂಡ್ ಆ ಮೆಸೇಜ್ ಅನ್ನ ತಗೊಂಡಿದ್ದಾಗಿದೆ. ಈ ಹೊತ್ತಲ್ಲಿ ಸಿದ್ದು ಬಣ ಸಂಪುಟ ಸರ್ಜರಿ ಅಷ್ಟೇ, ಕ್ರಾಂತಿ ಅಂದ್ರೆ ಸಂಪುಟ ಸರ್ಜರಿ ಅಷ್ಟೇ ಬಿಟ್ರೆ ಇನ್ನೇನೂ ಇಲ್ಲ ಅನ್ನೋ ಸಂದೇಶ ರವಾನಿಸೋದಕ್ಕೆ ನಾನೇ CM 5 ವರ್ಷ ಅನ್ನುವಂಥ ಗಟ್ಟಿ ಧ್ವನಿಯಲ್ಲಿ ಸಿದ್ದರಾಮಯ್ಯನವರು ಗುಡುಗೋ ಮೂಲಕ ಯಾರು ಡಿಸ್ಟರ್ಬ್ ಆಗದಿರೋ ರೀತಿಯೆಲ್ಲ ಪ್ರಯತ್ನ ಶುರುವಾಗಿದೆ. DK ದಾಳಕ್ಕೆ ಇದು ಪ್ರತಿದಾಳ. ಹಾಗಾದ್ರೆ DK Shivakumar ಅವ್ರು ಏನ್ ಮಾಡ್ತಾರೆ? ನವೆಂಬರ್ ಅಲ್ಲಿ ಅವ್ರು ಹೇಳಿದ್ದಾಗ್ಲಿಲ್ಲ ಅಂದ್ರೆ ಅದ ಅವರ ಡೆಡ್ ಲೈನ್ ಅಂತ ಮಾರ್ಕ್ ಮಾಡ್ಕೊಂಡಿರೋದು ಅವರು. ಇದು ಈಗ ತೀವ್ರ ಕುತೂಹಲಕ್ಕೆ ಕಾರಣ ಆಗಿರೋದು. ನೋಡಿ, ಅಧ್ಯಕ್ಷ ಕುರ್ಚಿಯ ಬಗ್ಗೆ ಒಂದು ಖಚಿತ ಮಾಹಿತಿ ಬರ್ತಿದೆ. ಸಲೀಂ ಅಹಮದ್ ಅವರು ಕೂಡ ಅದನ್ನ ಖಚಿತವಾಗಿ ಡೆಲ್ಲಿಲಿ ಕೂತು ಹೇಳಿದ್ದಾರೆ, ಮತ್ತೆ ಬೇರೆ ಮೂಲಗಳಿಂದ ಕೂಡ ಖಚಿತ ಮೂಲದಿಂದ ಸಿಗ್ತಿರೋ ಇನ್ಫಾರ್ಮೇಶನ್ ನಿಮ್ಮ ಮುಂದೆ ಇಡ್ತಿದ್ದೀವಿ. ಮಂತ್ರಿ ಸ್ಥಾನ ವಂಚಿತರಾಗುವ ಪ್ರಬಲ ಸಮುದಾಯದ ಒಬ್ಬರ ನಾಯಕರಿಗೆ kpcc ಅಧ್ಯಕ್ಷ ಸ್ಥಾನ ಸಿಗತ್ತಂತೆ. ಪ್ರಬಲ ಸಮುದಾಯ, ಆದ್ರೆ ಅವ್ರಿಗೆ ಮಂತ್ರಿಗಿರಿ ಇಲ್ಲ, ಒಬ್ರು ಪ್ರಮುಖ ಲೀಡರೇ. ಈಗ ಇರೋರ್ಗೆ ಮಂತ್ರಿ ಸ್ಥಾನ ತೆಗೆದು ಅಧ್ಯಕ್ಷ ಸ್ಥಾನ ಕೊಡ್ತಾರಾ, ಅಥವಾ ಹೊಸಬ್ರೊಬ್ರಿಗೆ ಸಚಿವ ಸ್ಥಾನ ನಿರೀಕ್ಷೆಯಲ್ಲಿ ಇದ್ದವ್ರಿಗೆ ನಿಮಗೆ ಸಚಿವ ಸ್ಥಾನ ಇಲ್ಲ ಅಧ್ಯಕ್ಷಗಿರಿ ಅಂತ ಕೊಡ್ತಾರಾ ಅನ್ನೋದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಒಕ್ಕಲಿಗ, ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗಕ್ಕೆ ತಲಾ ಒಂದೊಂದು DCM ಹುದ್ದೆ ಸೃಷ್ಟಿಸ್ತಾರಂತೆ. ಇದು ಕೂಡ ಬಹಳ ಏನು ಖಚಿತ ಮೂಲದ ಮಾಹಿತಿ ಅಂತಾನೆ ಹೇಳಲಾಗ್ತಿರೋದು. ಯಾವ್ಯಾವ್ದು? ಒಕ್ಕಲಿಗ, ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗ. ಒಕ್ಕಲಿಗ ಸಮುದಾಯದವರು ಈಗ DK Shivakumar ಅವರು ಇದ್ದಾರೆ. ಅವ್ರು ಅಲ್ಲೇ ಇರ್ತಾರಾ, ಮೇಲಕ್ಕೆ ಹೋಗ್ತಾರಾ, ಅಥವಾ ರೂಟ್ ಚೇಂಜ್ ಮಾಡ್ತಾರಾ, ಬೇರೆ ದಾರಿ ಹಿಡಿತಾರಾ ಅನ್ನೋದು ಗೊತ್ತಿಲ್ಲ. ಆದರೆ ಒಕ್ಕಲಿಗರಿಗೊಂದು, ದಲಿತರಿಗೊಂದು, ಅಲ್ಪಸಂಖ್ಯಾತರಿಗೊಂದು, ಹಿಂದುಳಿದ ವರ್ಗಕ್ಕೊಂದು DCM ಹುದ್ದೆ ಸೃಷ್ಟಿಸಲಾಗತ್ತೆ. KPCC ಅಧ್ಯಕ್ಷ ಸ್ಥಾನಕ್ಕೆ ಮಿನಿಸ್ಟರ್ಗಿರಿ ತಪ್ಪದವರೊಬ್ರು ಬರ್ತಾರೆ ಅನ್ನುವಂಥ ಬಾಂಬ್ ಸಿಡ್ದಿದೆ. ಈಗ ಅವ್ರು ಯಾರು ಅನ್ನುವ ಕುತೂಹಲ. KPCC ಅಧ್ಯಕ್ಷ ಸ್ಥಾನದಲ್ಲಿ DK Shivakumar ಅವರು ಇರಲ್ಲ ಅಂದ್ರೆ ಅವರು CM ಕುರ್ಚಿಲೇ ಇರಬೇಕು ಅನ್ನೋದು ಅವ್ರ ಟೀಮ್ನ ಧ್ವನಿ. ಅದ್ರಲ್ಲಿ ಚೇಂಜ್ ಇಲ್ಲ. ಇರೋದನ್ನು ಬಿಟ್ಟುಕೊಟ್ಟು ಹೊಸದನ್ನ ಪಡ್ಕೊಳ್ಳದೆ ಇರೋಕ್ ಸಾಧ್ಯನಾ DK Shivakumar ಅವರು? ಅದೇ ಈಗ ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟು ಕಾಂಗ್ರೆಸ್ನಲ್ಲಿ. ಸೊ ನವೆಂಬರಲ್ಲಿ CM ಆಗಲೇಬೇಕು ಅಂತ ಸಿದ್ದರಾಮಯ್ಯನವ್ರಿಗೆ ಸೆಡ್ ಹೊಡೆದೇ ಬಿಟ್ಟಿದ್ದಾರೆ DK Shivakumar ಅವರು. ಇದ್ರ ನಡುವೆ ಹೊಸಬರ ಹೆಸರು ಬೇರೆ ಕೇಳಿ ಬರ್ತಾ ಇದೆ. ಈಗ ನೋಡಿ, ಚಳಿಗಾಲದ ಅಧಿವೇಶನದ ಒಳಗಡೆ ಸಂಪುಟ ಸರ್ಜರಿ ಮಾಡ್ಕೊಳ್ಬೇಕು ಅನ್ನೋದು ಸಿದ್ದು ಬಣದ ಪ್ರಯತ್ನ. ಅವಾಗ ಸೇಫ್ ಆಗ್ಬಿಡ್ತೀವಿ, ಅಲ್ಲಿಗೆ ಮುಗೀತು, ಇದಕ್ಕೆಲ್ಲ ಫುಲ್ ಸ್ಟಾಪ್ ಹಾಕ್ದಂಗೆ ಆಗತ್ತೆ DK Shivakumar ಅವ್ರ ಪ್ರಯತ್ನಕ್ಕೆ ಅಂತ.
ಆದರೆ ನವೆಂಬರು ಕಳೆದು ಬಿಟ್ಟರೆ, ನವೆಂಬರ್ ಡಿಸೆಂಬರ್ ಅಷ್ಟೊತ್ತಿಗೆ ಆಗಲಿಲ್ಲ ಯಾವುದೇ ಬದಲಾವಣೆ, CM ಬದಲಾವಣೆ ಬಗ್ಗೆ ಹೈಕಮಾಂಡ್ ತಲೆ ಕೆಡಿಸ್ಕೊಂಡಿಲ್ಲ ಅಂದ್ಕೊಳ್ಳಿ. ಜನವರಿ ಬಂತು, ಮತ್ತೆ ಸೆಷನ್ ಬರುತ್ತೆ, ಆಮೇಲೆ ಬಜೆಟ್ ತಯಾರಿ ಶುರು ಮಾಡ್ತಾರೆ ಸಿದ್ದರಾಮಯ್ಯನವರು. ಬಜೆಟ್ ಟೈಮಲ್ಲಿ CM change ಮಾಡಿದ್ರೆ ಸ್ವಲ್ಪ ಟೆನ್ಷನ್, ಈ ಗ್ಯಾರಂಟಿ ಎಲ್ಲ ಈಗಲೇ ಕಷ್ಟ ಆಗಿದೆ, ಹೊಸಬ್ರು ಬಂದು ಈ ತಾಳಮೇಳ ಸರಿ ಮಾಡ್ಕೊಂಡು ಹೆಂಗೆ ನಿಭಾಯಿಸ್ತಾರೆ, ಸಿದ್ದರಾಮಯ್ಯನವ್ರಿಗಿರುವಂಥ ಬಜೆಟ್ ಅನುಭವನೇ ಬೇರೆ, ಆ ಟೆನ್ಷನ್ ಶುರುವಾಗಿ ಹೋಗುತ್ತೆ. ಸೊ ಕಷ್ಟ, ಯಾರೇ CM ಆಗಿದ್ರೆ ಅಥವಾ ಹೊಸಬ್ರು ಬಂದರೆ ಅವ್ರಿಗೆ ಟೈಮ್ ಬೇಕು. ಬಜೆಟು ಹೊಸ ಬಜೆಟ್ ಮಾಡೋದು ಅಷ್ಟು ಸಣ್ಣ ವಿಷಯ ಅಲ್ಲ, ಅವ್ರಿಗೆ ಅನುಭವ ಇರೋದ್ರಿಂದ ನಿಭಾಯಿಸ್ಕೊಂಡು ಹೋಗ್ಬಿಡ್ತಾರೆ, ಅವ್ರಿಗೆ ದೊಡ್ಡ ವಿಷಯ ಆಗಲ್ಲ. ಆ ತಲೆನೋವು ಶುರುವಾಗ್ಬಿಡುತ್ತೆ. ಸೊ DK Shivakumar ಅವ್ರ ಪ್ಲ್ಯಾನು ಅಲ್ಲಿ ತನಕ ಹೋಗಲೇಬಾರದು. ಡಿಸೆಂಬರ್ ಒಳಗೆ, ನವೆಂಬರ್, ಅಕ್ಟೋಬರ್ ಎಂಟು ನವೆಂಬರ್ ಅಷ್ಟೊತ್ತಿಗೆ CM ಬದಲಾವಣೆ ಆಗಿಬಿಟ್ರೆ ಏನೇ ಮಾಡೋದಿದ್ರೂ ಟೈಮ್ ಸಿಗತ್ತೆ ಅವ್ರಿಗೆ, ಅನುಭವಿಗಳಿಂದ ಇನ್ಪುಟ್ಸ್ ತಗೊಳ್ಳೋದಕ್ಕೆ ಎಲ್ಲದಕ್ಕೂ ಟೈಮ್ ಸಿಗತ್ತೆ. ಮುಂದಕ್ಕೆ ಹೋಗ್ಬಿಟ್ರೆ ಇದು ಆಗಲ್ಲ ಅನ್ನೋದನ್ನ ತಿಳ್ಕೊಂಡ್ಬಿಟ್ಟಿದ್ದಾರೆ DK Shivakumar ಅವರು. ಹಾಗಾಗಿ ಶತಾಯಗತಾಯ ನವೆಂಬರಲ್ಲಿ CM change ಆಗಲೇಬೇಕು ಅನ್ನುವ ಪ್ರಯತ್ನ ಈಗ ಶರವೇಗದಲ್ಲಿ ಶುರುವಾಗಿದೆ.
ಅವರು ಹೇಳಿದ ಪ್ರಕಾರ ಯಾವುದೂ ನಡೆಯಲ್ಲ, ಯಾಕಂದರೆ ವಸ್ತುಸ್ಥಿತಿ ಗೊತ್ತಿಲ್ಲ ಅವ್ರಿಗೆ.
ಅಲ್ಲ, ಬಟ್ ಅವ್ರಿಗೆ ಆಲ್ರೆಡಿ ನವೆಂಬರ್ ಶುರು ಮಾಡಿದ್ದಾರೆ, ನವೆಂಬರ್ ಮತ್ತೆ ಶುರು ಮಾಡಿದ್ದಾರೆ,
ನವೆಂಬರ್ ಕ್ರಾಂತಿ
ಏನು
ನವೆಂಬರ್ ಕ್ರಾಂತಿ, ನವೆಂಬರ್ ಬದಲಾಗ್ತಾರೆ ಶಿವರಾಮೇಗೌಡರು ಸಮೇತ ಎಲ್ಲರೂ ಕೂಡ.
ಶಿವರಾಮೇಗೌಡರು ಹೇಳಿದ್ದಾರೆ ಸರ್, DK Shivakumar CM ಆಗ್ತಾರೆ ಅಂತ ಹೇಳಿ DK ಶಿವರಾಮೇಗೌಡರು ಹೇಳಿದ್ದಾರೆ ಸರ್.
ಭಾಳ ಜನ ಹೇಳ್ತಾ ಇರ್ತಾರೆ, ಯಾಕಂದರೆ ನವಂಬರ್ಗೆ 2.5 ವರ್ಷ ಆಗುತ್ತಲ್ಲ, ಆ ಥರ.
ಹಾಂ ಸರ್.
ನಾನೇನು ಹೇಳಿದ್ದೀನಿ ಅಂತಂದರೆ, ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕಂತ ನಡ್ಕೋಬೇಕು ಎಲ್ಲರೂ ಅಲ್ವಾ? Whatever the high command decides, you have to go by it.
ಅಂದ್ರೆ ವಿಪಕ್ಷದವರ ಭವಿಷ್ಯ ನಿಜ ಆಗಲ್ಲ ಅಂತ.
ಮುಂದಿನ ಸತಿನೂ ನೀವೇ ಪುಷ್ಪಾರ್ಚನೆ ಮಾಡ್ತೀರಿ, ಮುಂದಿನ ಸತಿನೂ ನೀವೇ ಪುಷ್ಪಾರ್ಚನೆ.
ಹಾಂ, ಯಾಕೆ ಮಾಡಬಾರ್ದು?
ಹೌದಾ, ಮಾಡಿ ಸಂತೋಷ, ನಮ್ಮೂರವರೇ ಮಾಡಿ ಸಂತೋಷ.
ಅಲ್ಲ ನಾವು ಮಾಡ್ತೀರಾ ಅಂತ ಕೇಳಿದ್ರು ಮಾಡುವ ಕೇಳಿದ್ವಿ sir.
I hope so,
ಅವರಿರೋ ತನಕ ಅವರೇ ಮಾಡ್ತಾರೆ.
ಹಾಂ, ಓ ಗುಡ್.
I hope so.
ಹಾಂ, 5 ವರ್ಷನೂ ನೀವೇ ಮಾಡ್ತೀರಿ.
ಹೌದು, ಈಗ
ಸರ್ ಈಗ ಸರ್ ಸರ್
ಹಾಂ
ಇಷ್ಟು ದಿನ ಮಾಡ್ಕೊ ಬಂದಿದ್ದೀನಲ್ಲ.
ಹಾಂ ಸರ್,
ಎರಡನೇ ಸಾರಿ ಮುಖ್ಯಮಂತ್ರಿ ಆಗಲ್ಲ ಅಂತಂದಿದ್ರು, ಎರಡನೇ ಸಾರಿ ಮುಖ್ಯಮಂತ್ರಿ ಆದೆ.
ಹೌದು.
ಕಾಗೆ ಕೂತ್ಬಿಟ್ಟದೆ ನನ್ನ ಕಾರ್ನಲ್ಲಿ ಅಂತ ಹೇಳಿದ್ರು.
ಹ್ಞೂ
ಚೀಫ್ ಮಿನಿಸ್ಟರ್ಗಿರಿ ಹೋಗ್ತದೆ ಅಂದರು, ಬಜೆಟ್ ಮಂಡಿಸಲ್ಲ ಅಂತಂದರು.
ಹ್ಞೂ
ಚಾಮರಾಜನಗರ.
ಬಜೆಟು ಮಂಡಿಸಿದೆ, ಅದಾದಮೇಲೆ 2 ವರ್ಷ ಇದ್ದೆ. ಈಗ ಮತ್ತೆ ಚೀಫ್ ಮಿನಿಸ್ಟರ್ ಆಗಿ 2.5 ವರ್ಷ ಇದ್ದೀನಿ,
ಮತ್ತಿನ್ನೂ 2 ವರ್ಷ ಇರ್ತೀರಿ?
ಇನ್ನೂ 2.5 ವರ್ಷ ಇರ್ತೀನಿ.
ಅದು ಅವರು ವೈಯಕ್ತಿಕ ಹೇಳಿಕೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಒಂದು ಪೊಲಿಟಿಕಲ್ ಪಾರ್ಟಿಲಿ whatever the high command says is final. Siddaramaiah ಮುಖ್ಯಮಂತ್ರಿ ಆಗಿದ್ದಾರೆ, ಮುಂದುವರಿತಾರೆ.
ಅಲ್ಲ, ಮುಂದಿನ ವರ್ಷನೂ ಅವರೇನೆ ಪುಷ್ಪಾರ್ಚನೆ ಮಾಡ್ತಾರೆ.
ಹೇಳಿದ್ರಲ್ಲ ಅವರೇನೆ, ನಾನೇ 5 ವರ್ಷ ಮಾಡ್ತೀನಿ.
ಹಾಂ.
ಎಕ್ಸಾಂಪಲ್ ನೋಡಿ, ಸಿದ್ದರಾಮಯ್ಯನವರು ನಿಗಮ ಮಂಡಳಿ ಇದಕ್ಕೆಲ್ಲ ಹೈಕಮಾಂಡನ್ನು ವಿಶ್ವಾಸಕ್ಕೆ ತಗೊಳ್ಳದೇನೆ ನೇಮಕ ಮಾಡಿಬಿಟ್ರು. ತಮಗಿಷ್ಟ ಬಂದವ್ರು ನಾನು ಆಕ್ರೋಶ ಸಿಡಿತು. ಆವಾಗ ಹೈಕಮಾಂಡ್ ಶಾಕ್ ಕೊಡ್ತು ಸಿದ್ದರಾಮಯ್ಯನವ್ರಿಗೆ. BMTC Niket Raj Maurya ನಿನ್ನೆ ಮೊನ್ನೆ ಬಂದವರು, ಅವ್ರು ಚೇರ್ಪರ್ಸನ್ ಆಗಿಬಿಟ್ರು. ಆರಾಧ್ಯಾಗೆ ಅಷ್ಟು ಅನುಭವ ಇದೆ, ದಶಕಗಳ ಕಾಲ 40 ವರ್ಷ ದುಡ್ದಿದ್ದಾರೆ, ಅವ್ರಿಗೇನು ಇಲ್ವಾ ಅನ್ನೋ ಆಕ್ರೋಶ ಹೇಳ್ತು. ಆಮೇಲೆ ಆಯ್ಕೆಯಾಗಿ ನೇಮಕ ಆಗಿ 2 ದಿನಕ್ಕೆ ಪ್ರೆಸಿಡೆಂಟ್ ಚೇರ್ಪರ್ಸನ್ ಆದವ್ರನ್ನ ವೈಸ್ ಚೇರ್ಪರ್ಸನ್ ಮಾಡಿ ಅವ್ರಿಗೆ ಪ್ರಮೋಷನ್ ಅಲ್ಲ ಡಿಮೋಷನ್ ಕೊಡಲಾಯಿತು. ಸೊ ಕೈ ಒಳಗೆ ಎಷ್ಟು ಗೊಂದಲದ ವಾತಾವರಣ ಸೃಷ್ಟಿಯಾಗಿದೆ ಅಂದರೆ ಸಿದ್ದರಾಮಯ್ಯನವ್ರಿಗೂ ಬಹಳಷ್ಟು ವಿಚಾರಗಳಲ್ಲಿ ಶಾಕ್ ಕೊಟ್ಟಿದೆ ಹೈಕಮಾಂಡ್. ಇತ್ತೀಚೆಗೆ ಈ ಪರಿಷತ್ ಆಯ್ಕೆ ಅದು ಇದು ನಾಮನಿರ್ದೇಶನ ಅದರಲ್ಲೂ ತುಂಬ ದಿನ ಒದ್ದಾಡಬೇಕಾಯ್ತು. ಡೆಲ್ಲಿಗೆ ಎಷ್ಟು ಸಲ ಹೋಗಿ ಬಂದರು, ನನ್ನ ಪ್ರತಿಷ್ಠೆ ವಿಚಾರ ಇದು, ನಾನು ಹೇಳಿಬಿಟ್ಟಿದ್ದೀನಿ ಅವ್ರಿಗೆಲ್ಲ ಅನ್ನೋ ತನಕ ಹೈಕಮಾಂಡ್ಗೆ ಕನ್ವೆ ಮಾಡಿದ್ರು, ತುಂಬಾ ಹರಸಾಹಸ ಪಡಬೇಕಾಯ್ತು. ಈಗ ನಿಗಮದ ವಿಚಾರದಲ್ಲಿ ಆಘಾತ ಎದುರಾಯಿತು. ಸೊ ಸಿದ್ದರಾಮಯ್ಯನವ್ರಿಗೆ ಎಲ್ಲ ಹೇಳಿದ್ದೆಲ್ಲ ಕೊಡ್ತಿಲ್ಲ ಹೈಕಮಾಂಡ್, ಹಾಗಂತ ಫುಲ್ ಕಂಪ್ಲೀಟ್ ಅವ್ರನ್ನ ಕೆಳಗಿಳಿಸಿ ರಿಸ್ಕ್ ತಗೊಳ್ಳೋ ಪರಿಸ್ಥಿತಿಲೂ ಇಲ್ಲ. ಆದರೆ dkshivakumar ಅವರಿಗೆ ಡೆಡ್ ಲೈನ್ ನೆಟ್ಟು ಬಿಟ್ಟಿದ್ದಾರೆ. ಹಾಗಾಗಿ ಇದು ಅತ್ಯಂತ ನಿರ್ಣಾಯಕ ಪರಿಸ್ಥಿತಿಯಲ್ಲಿದೆ ರಾಜ್ಯ ಕಾಂಗ್ರೆಸ್ನ ಈ ಬೆಳವಣಿಗೆ. BJP ಕೂಡ ತುಂಬ ಸೂಕ್ಷ್ಮವಾಗಿ ನೋಡ್ತಾ ಇದೆ ಇದನ್ನೆಲ್ಲ. ಏನಾಗುತ್ತೆ, ಕಾಂಗ್ರೆಸ್ನಲ್ಲಿ ಏನೋ ಒಂದು ಆಗ್ಲಿಕ್ಕಿದೆ, ಅದರ ಲಾಭ ನಮಗೆ ಖಂಡಿತ ಆಗತ್ತೆ ಅಂತಲೇ ರಾಜ್ಯ BJPಯಲ್ಲಿ ಈಗ ಅಧ್ಯಕ್ಷ ಬದಲಾವಣೆನೂ ಮಾಡದೆ ಅವರೇ ಮುಂದುವರಿತಾರೆ ಅನ್ನೋ ರೀತಿ BL Santosh ಕೈಯಲ್ಲೇ ಅನೌನ್ಸ್ ಮಾಡಿಸಿದ್ದು, ಮಧ್ಯಂತರ ಚುನಾವಣೆಯ ಕನಸು ಕಾಣ್ತಿರೋದು ಎಲ್ಲ ಇದಕ್ಕೇನೆ. dkshivakumar ಅವರ ಮುಂದಿನ ನಡೆ ಹೇಳೋದಕ್ಕಾಗ್ತಿಲ್ಲ. ಕನಿಷ್ಠ 30 ಶಾಸಕರು ಕೈ ಕೊಡ್ತಾರೆ dkshivakumar ಅವರು ಹೆಚ್ಚು ಕಡಿಮೆ ಮಾಡಿದ್ರೆ ಅನ್ನೋದು BJPಯ ಲೆಕ್ಕಾಚಾರ. ಹಾಗಾಗಿ ಈಗ ರಾಜ್ಯ ರಾಜಕಾರಣದಲ್ಲಿ ಅತ್ಯಂತ ಕುತೂಹಲಕ್ಕೆ ಕಾರಣ ಆಗಿದೆ ಈ ಎಲ್ಲ ಬೆಳವಣಿಗೆಗಳು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.